ನಮಸ್ಕಾರ ಸ್ನೇಹಿತರೆ, ಕಿನ್ನರಿ ಧಾರಾವಾಹಿ ಮೂಲಕ ಕಿರುತೆರೆಗೆ ಬಂದವರು ಭೂಮಿ ಶೆಟ್ಟಿ. ಆನಂತರ ಬಿಗ್ ಬಾಸ್ ಮನೆಯಲ್ಲಿಯೂ ಇವರು ಕಾಣಿಸಿಕೊಂಡಿದ್ದರು. ಬೆಳ್ಳಿತೆರೆಯಲ್ಲಿ ಕೂಡ ಅದೃಷ್ಟ ಪರೀಕ್ಷೆ ಮಾಡಿಕೊಂಡರು. ಆದರೆ ಅದ್ಯಾಕೋ ಅಂದ ಚಂದ ಇದ್ದರೂ, ಅಭಿನಯದ ಕಲೆ ಇದ್ದರೂ ಕನ್ನಡ ಚಿತ್ರರಂಗ ಮತ್ತು ಕಿರುತೆರೆ ಇವರನ್ನ ಕಡೆಗಣಿಸಿತು. ಪರಿಣಾಮ ಭೂಮಿ ಶೆಟ್ಟಿ ಸದ್ಯಕ್ಕೆ ಆಂಧ್ರದ ಪಾಲಾಗಿದ್ದಾರೆ. ಅಲ್ಲಿ ಧಾರಾವಾಹಿಯನ್ನು ಮಾಡಿದ್ದಾರೆ. ಅವಕಾಶ ಸಿಕ್ಕಾಗ ಸಿನಿಮಾವನ್ನು ಮಾಡ್ತಿದ್ದಾರೆ. ಇಂತಹ ಕುಂದಾಪುರದ ಕೃಷ್ಣ ಸುಂದರಿ ಮೊದಲಿಂದ ಸಿಕ್ಕಾಪಟ್ಟೆ ಬೋಲ್ಡ್ ಹುಡುಗಿ ಕೂಡ ಹೌದು. ಯಾರು ಏನೇ ಹೇಳಲಿ, ಯಾರು ಏನಾದರೂ ಅಂದುಕೊಳ್ಳಲಿ, ನಾನು ಇರುವುದು ಹೀಗೆ ಎನ್ನುವ ಧೋರಣೆ ಇವರದ್ದು. ಸೀರೆಗೂ ಸೈ, ಪಾರ್ಟಿ ವೇರ್ ಡ್ರೆಸ್ಗಳಿಗೂ ಜೈ ಅನ್ನುವ ಭೂಮಿ ಶೆಟ್ಟಿ ಆಗಾಗ ಪಡ್ಡೆಗಳ ಹೃದಯಕ್ಕೆ ಕಿಚ್ಚು ಹಚ್ಚುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ತಾನೆ ಬಂದಿದ್ದಾರೆ. ತಮ್ಮ ಹೊಸ ಫೋಟೋಗಳ ಮೂಲಕ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ಎದೆಯನ್ನ ಮುಚ್ಚುವ ತುಂಡುಗೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರತ್ಯಕ್ಷವಾಗಿರುವ ಭೂಮಿ ಶೆಟ್ಟಿ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಅನೇಕರ ಕಣ್ಮನ ಸೆಳೆಯುತ್ತಿದ್ದಾರೆ. ಕ್ಯಾಮರಾಗೆ ತರೇವಾರಿ ಪೋಸ್ಗಳನ್ನ ಕೊಟ್ಟಿದ್ದಾರೆ. ಇನ್ನು ಭೂಮಿ ಶೆಟ್ಟಿಯ ಈ ಅವತಾರ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಗೀಡಾಗುತ್ತಿದೆ. ಕಮೆಂಟ್ಗಳ ಸುರಿಮಳೆಯೂ ಆಗ್ತಿದೆ. ಎಂದಿನಂತೆ ಕೆಲವರು ಭೂಮಿ ಶೆಟ್ಟಿ ಅವರ ಸೌಂದರ್ಯಕ್ಕೆ ಮನಸ್ಸನ್ನ ಸೋತರೆ, ಇನ್ನು ಕೆಲವರು ಕಿಡಿಕಾರುತ್ತಿದ್ದಾರೆ. ಹೀಗಾಗಿಯೇ ಸೂಪರ್ ಸೆಕ್ಸಿ ಬ್ಲಾಕ್ ಬ್ಯೂಟಿ ಎಂಬೆಲ್ಲ ಅಭಿಪ್ರಾಯದ ನಡುವೆ ಭೂಮಿಯ ಈ ಕಾಸ್ಟ್ಯೂಮ್ನ ಕೆಲವರು ಸೊಳ್ಳೆ ಪರದೆಗೆ ಹೋಲಿಸಿದ್ದಾರೆ. ಮೊದಲೇ ಮಳೆ ಬೀಳ್ತಾ ಇಲ್ಲ ಅಂತ ಸಾಯ್ತಾ ಇದ್ದೀವಿ, ಇವಾಗ ನೀವು ಬೇರೆ ಹಿಂಗೆ ಎಂದು ಹೇಳ್ತಿದ್ದಾರೆ. ಮನುಷ್ಯರಲ್ಲಿ ಶ್ರೀಮಂತಿಕೆ ಹೆಚ್ಚಾದಂತೆ ಮೈ ಮೇಲಿನ ಬಟ್ಟೆನೂ ಕಡಿಮೆ ಆಗುತ್ತಾ ಹೋಗುತ್ತೆ ಎಂದು ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಇನ್ನು ಕೆಲವರು ಬಾಲಿವುಡ್ ನಟಿ ಉರ್ಫಿ ಜಾವೇದ್ ಅವರ ಜೊತೆ ಕೂಡ ಭೂಮಿ ಅವರನ್ನ ಹೋಲಿಕೆ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಯಾಕಿಷ್ಟು ಬದಲಾವಣೆ ಅನ್ನುವ ಪ್ರಶ್ನೆಯನ್ನು ಕೂಡ ಇವರ ಅಭಿಮಾನಿಗಳು ಇವರಿಗೆ ಕೇಳುತ್ತಿದ್ದಾರೆ. ಆದರೆ ಭೂಮಿ ಶೆಟ್ಟಿ ತಮ್ಮ ಈ ಹೊಸ ರೂಪಕ್ಕೆ ವ್ಯಕ್ತವಾಗಿರುವ ನೆಗೆಟಿವ್ ಕಾಮೆಂಟ್ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಯಾಕೆಂದರೆ ಹಿಂದೊಮ್ಮೆ ಯಾರು ಏನೇ ಹೇಳಲಿ, ನಾನು ಈಗ ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದು ಖುದ್ದು ಭೂಮಿ ಹೇಳಿದ್ದರು. ಹಿಂದೆ ನನ್ನ ಬಗ್ಗೆ ನನಗೆ ಗೀಳಿರಿಮೆ ಇತ್ತು, ಆದರೆ ಈಗ ಇಲ್ಲ ಅಂದಿದ್ದರು. ಉಳಿದಂತೆ ಭೂಮಿ ಶೆಟ್ಟಿ ಸದ್ಯಕ್ಕೆ ಹೈದರಾಬಾದ್ನಲ್ಲಿ ನೆಮ್ಮದಿಯಾಗಿದ್ದಾರೆ. ತೆಲುಗು ಹಿರಿತೆರೆ ಹಾಗೂ ಕಿರುತೆರೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಕುಂದಾಪುರದ ಈ ಕಿನ್ನರಿ ಕನ್ನಡಕ್ಕೆ ಮರಳುತ್ತಾರಾ ಅಥವಾ ರಶ್ಮಿಕಾ, ಶ್ರೀಲೀಲಾ, ನಭಾ ನಟೇಶ್ ಅವರ ಹಾದಿಯನ್ನೇ ಅನುಸರಿಸಿ ಅಲ್ಲಿಯೇ ಬಿಡಾರ ಹೂಡ್ತಾರಾ ಅನ್ನುವುದು ಸದ್ಯಕ್ಕೆ ಇವರ ಅಭಿಮಾನಿಗಳಿಗೆ ಕಾಡುತ್ತಿರುವ ಮಿಲಿಯನ್ ಡಾಲರ್ ಪ್ರಶ್ನೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.